ಯಾವ್ದಾದ್ರೂ ಸ್ಪರ್ಧಾತ್ಮಕ ಪರೀಕ್ಷೆ ಬರಿತೀವಿ ಅಂತ ಅಂದ್ರೆ ಒಂದು ವರ್ಷಗಳ ಪತ್ರಿಕೆಯಲ್ಲಿ ಏನ್ ಸಮಾಚಾರ ಬಂದಿರುತ್ತೆ ಅದ್ರ ಬಗ್ಗೆ ನಮಗೆ ಸಂಪೂರ್ಣ ಜ್ಞಾನ ಇದ್ರೆ ಅಷ್ಟೇ ನಾವು ಪರೀಕ್ಷೆ ಬರೆಯಕ್ಕಾಗತ್ತೆ. ಸೊ ಪತ್ರಿಕಾ ಮಾಧ್ಯಮ ಅಥವಾ ಪತ್ರಿಕೆ ಅನ್ನೋದು ಸ್ಪರ್ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಹೌದು, ಹಾಗೂ ಆಸ್ ಅ ನಾವೊಬ್ಬ ಜನಸಾಮಾನ್ಯನಾಗಿ ನಮ್ಮ ಸುತ್ತಮುತ್ತ ಆಗು ಹೋಗುಗಳು ಏನು ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ನಮಗೆ ಪತ್ರಿಕೆ ಮೂಲಕ ತಿಳಿಯುತ್ತೆ. ಈಗಿನ ಆ, ಪ್ರಸ್ತುತ ಜನರೇಷನ್ ಅಲ್ಲಿ ನಾವು ಮೊಬೈಲಲ್ಲಿ ಪತ್ರಿಕೆಯನ್ನ ಓದ್ತೀವಿ, ಆದ್ರೆ ಯಾವುದೋ ಒಂದು ಮೂಲಗಳಲ್ಲಿ ಪತ್ರಿಕೆಯನ್ನ ಓದ್ತೀವಿ. ಆ ಮೊಬೈಲ್ ಮಾಧ್ಯಮದ ಬದಲು ಡೈರೆಕ್ಟ್ ಆಗಿ ಪೇಪರಲ್ಲಿ ಪತ್ರಿಕೆಯನ್ನ ಓದ್ತೀವಲ್ಲ, ಅದು ಜಾಸ್ತಿ ಎಫೆಕ್ಟಿವ್ ಅಂತ ನನಗೆ ಅನ್ಸುತ್ತೆ. ಆ, ಈ ಸೋಷಿಯಲ್ ಮೀಡಿಯಾದಲ್ಲಿ ಬರುವಂತಹ ಇನ್ಫಾರ್ಮೇಶನ್ಗಿಂತನೂ ಪತ್ರಿಕೆಯಲ್ಲಿ ಬರುವಂತಹ ಇನ್ಫಾರ್ಮೇಶನ್ಗಳನ್ನ ಪುಸ್ತಕದ ಮೂಲಕ, ಪತ್ರದ ಮೂಲಕ ಓದೋವಂಥದ್ದು ಇನ್ನು ನಮಗೆ ತುಂಬಾ ಜಾಸ್ತಿ ಜ್ಞಾನವನ್ನ ಕೊಡುತ್ತೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಆಲ್ರೆಡಿ ನನ್ನ ಬಗ್ಗೆ ಆ, ತುಂಬಾ ಸವಿಸ್ತಾರವಾಗಿ ಹೇಳಿದ್ದಾರೆ. ಆ, ಇದ್ರ ಬಗ್ಗೆ ಅಥವಾ ನನಗೆ ಆ, ಬೇರೆ ವಿಷಯಗಳ ಬಗ್ಗೆ ಮಾತಾಡೋಕ್ಕಿಂತ ಹೆಚ್ಚಾಗಿ ಯಾವ ಥರ ನೀವು ಆಸ್ ಅ ಸ್ಟೂಡೆಂಟ್ ಆಗಿ ನಿಮ್ಮನ್ನ ಮೋಟಿವೇಟ್ ಮಾಡೋದು, ನಿಮಗೆ ಯಾವ ಥರ ಕಾಂಪಿಟೇಟಿವ್ ಎಕ್ಸಾಮಿಗೆ ರೆಡಿ ಆಗಬೇಕು ಅಂತ ಹೇಳ್ಕೊಳಕ್ಕೆ ನಮ್ಗೆ ತುಂಬ ಖುಷಿ ಆಗುತ್ತೆ. ಯಾಕಂದ್ರೆ ಆ, ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆ ಯಾವತ್ತು ಪಿ ಯು ಸಿಯಲ್ಲಿ ಫಸ್ಟ್ ಸೆಕೆಂಡ್, ಟೆಂತಲ್ಲಿ ಫಸ್ಟ್ ಸೆಕೆಂಡ್, ಕಾಂಪಿಟೇಟಿವ್ ಎಕ್ಸಾಮ್ ಸರ್ಕಾರಿ ನೌಕರಿಗೆ ಯಾರು ಹೋಗ್ತಾರೆ ಅಂದ್ರೆ ಒಂದು ಇಪ್ಪತ್ತು ಪರ್ಸೆಂಟ್, ಟ್ವೆಂಟಿ ಫೈವ್ ಪರ್ಸೆಂಟ್ ಇರ್ಬೋದು ಅಂತ ನಾನು ಎಣಿಸ್ಬೋದು. ಆ, ಯ- ಯಾರು ಸರ್ಕಾರಿ ಇಲಾಖೆಯಲ್ಲಿ ನೋಡಿದ್ರೆ ಆ, ಎಲ್ಲರೂ ನಮ್ಮ ಉತ್ತರ ಕರ್ನಾಟಕದವರು ಇರ್ತಾರೆ. ದಕ್ಷಿಣ ಕರ್ನಾಟಕದವರು, ದಕ್ಷಿಣ ಕನ್ನಡ ಉ- ಉಡುಪಿಯವರು ಯಾರೋ ಕೆಲವರು ಇರ್ತಾರೆ ಅಷ್ಟೇ. ಸೊ ಅದಕ್ಕೋಸ್ಕರ ಇನ್ನಾದ್ರೂ ನಮ್ಮ ಜಿಲ್ಲೆಯ ಮಕ್ಕಳು ನಮ್ಮ ಸರ್ಕಾರಿ ಇಲಾಖೆಗಳು ಇಲ್ಲಿ ಇಲ್ಲಿ ಅನ್ನೋ ಉದ್ದೇಶಕ್ಕೋಸ್ಕರ ನಾವು ನಾನು ಯಾವುದೇ ಮಾಧ್ಯಮದವರಾಗ್ಲಿ ಅಥವಾ ಯಾರೇ ಬಂದು ಒಂದು ಈ ಥರ ಸ್ಟೂಡೆಂಟ್ಸಿಗೆ ಮೋಟಿವೇಟ್ ಮಾಡಿ ಯಾವ ಥರ ಕಾಂಪಿಟೇಟಿವ್ ಎಕ್ಸಾಮಿಗೆ ರೆಡಿ ಆಗೋದು ಅನ್ನೋದು ಒಂದು ಬೇಸಿಕ್ ಹೇಳ್ಕೊಡಿ ಅಂತ ಅಂದಾಗ ನಾನು ಯಾವತ್ತೂ ಖುಷಿಯಿಂದ ಬರ್ತೀನಿ. ಸೊ ಇದ್ರ ಬಗ್ಗೆ ಇನ್ನಷ್ಟು ಮಾತಾಡೋಣ. ಆಮ್, ನನ್ನನ್ನು ಇವತ್ತು ಇನ್ವೈಟ್ ಮಾಡಿರೋದಕ್ಕೆ ಎಲ್ಲ ಆ, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಎಲ್ಲ ಸದಸ್ಯರಿಗೂ, ಅಧ್ಯಕ್ಷರಿಗೂ, ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. Thank you. ಎಲ್ಲ ಕಡೆ ಎದ್ದು ಮಾತಾಡೋರು ಅವರಾದ್ರೂ ಆನ್ಸರ್ ಮಾಡಿ. ಕಾಲೇಜಲ್ಲಿ ಇಷ್ಟು ಸ್ಟೂಡೆಂಟ್ಸ್ ಮಧ್ಯೆ ಒಂದು ಐದು ಜನ ಇರ್ತಾರೆ, ಧೈರ್ಯದಲ್ಲಿ ಎಲ್ಲರ ಮುಂದೆ ಮಾತಾಡ್ತೀರಾ, ಟೀಚರ್ ಮುಂದೆ ಮಾತಾಡ್ ಮಾತಾಡಕ್ಕೂ ರೆಡಿ ಇರ್ತೀರಾ ಅಲ್ವಾ? ಸೊ ಅಂಥವ್ರು ಯಾರು ಒಬ್ರು ಆನ್ಸರ್ ಮಾಡಿ. ಸ್ಪರ್ಧಾತ್ಮಕ ಪರೀಕ್ಷೆ ಅಂದ್ರೆ ಏನು? ಅದು ಸಂವಾದ ಇರುತ್ತೆ, ಅದು ವೇಸ್ಟ್ ಆಗುತ್ತೆ. ಫಸ್ಟ್ ಸ್ಪರ್ಧಾತ್ಮಕ ಪರೀಕ್ಷೆ ಅಂದ್ರೆ ಏನು? ಒಬ್ಳು ಬ್ಯಾಕ್ ಬೆಂಚರ್.
ಇಷ್ಟು ಎನಿ ಗೌರ್ಮೆಂಟ್ ಜಾಬ್. ಸ್ಪರ್ಧಾತ್ಮಕ ಪರೀಕ್ಷೆ ಏನು ಅಂತ ಅಂದ್ರೆ, ನೀವು ಎನಿ ಗೌರ್ಮೆಂಟ್ ಆಫೀಸಲ್ಲಿ ವರ್ಕ್ ಮಾಡಬೇಕು ಅಂದ್ರೆ ಅದಕ್ಕೆ ಆಗಿರುವಂತ ಒಂದು ಎಕ್ಸಾಮ್ ಅಂತ ಇರುತ್ತೆ. ಅದನ್ನ ಬರೆದು ಅದರಲ್ಲಿ ಪಾಸ್ ಆಗಿ ಕೆಲವೊಂದು ಆ, ಕೆಲವೊಂದು ಪೊಲೀಸ್ ಇಲಾಖೆಯಲ್ಲಿ ಬೇರೆ ತರ ಇರುತ್ತೆ, ಅರಣ್ಯ ಇಲಾಖೆಯಲ್ಲಿ ಬೇರೆ ತರ ಇರುತ್ತೆ. ಅಪ್ ಟು ಸೆವೆಂತ್ ನಾನು ಒಂದು Kannada medium student. Eighth to tenth ನಾನು ಇಂಗ್ಲಿಷ್ ಮೀಡಿಯಂ ಸ್ಟೂಡೆಂಟ್. ಏಯ್ತ್ ಅಲ್ಲಿ ನನಗೂ ತುಂಬಾ ಕಷ್ಟ ಆಗಿದೆ ಇಂಗ್ಲಿಷ್ ಮೀಡಿಯಮಿಗೆ ಟ್ರಾನ್ಸ್ಲೇಟ್ ಚೇಂಜ್ ಆಗ್ಬೇಕಾದ್ರೆ. ತುಂಬಾ ಕಷ್ಟ ಆಗಿ ಪಕ್ಕದ ಮನೇಲಿ ಯಾರ್ದೋ ಒಂದು ಟೀಚರ್ಸ್ ಹತ್ರ ಅದನ್ನ ಟ್ರಾನ್ಸ್ಲೇಟ್ ಮಾಡ್ಕೊಂಡು ಓದ್ಕೊಂಡು next eighth to tenth high school ಮುಗಿಸಿರೋದು. I am very proud actually ಯಾವತ್ತು ಬೆಥನಿ ಇನ್ಸ್ಟಿಟ್ಯೂಟ್ಗೆ ಬರಬೇಕಾದ್ರೆ. ಯಾಕಂದ್ರೆ ನನಗೆ Bethany is a emotional base. ಯಾಕೆ ಗೊತ್ತಾ? ನಾನಿವತ್ತಿಲ್ಲಿ ನಿಂತಿದ್ದೀನಿ ಅಂದ್ರೆ one of the reason is Bethany Institute. Eighth to tenth ನಾನು ಏನು ಓದಿದ್ದೀನಲ್ಲ English medium, that was foundation ನನಗೆ. ಇವಾಗ ನಾನು ಏನು ಫ್ಲೂಯೆಂಟ್ ಆಗಿ ಇಂಗ್ಲೀಷಲ್ಲಿ ಮಾತಾಡ್ತಾ ಇರ್ಬೋದು ಅಥವಾ ಏನು ಕನ್ನಡದಲ್ಲಿ ಮಾತಾಡ್ತಾ ಇರ್ಬೋದು, ಈ ಸ್ಟೇಜಲ್ಲಿ ನಿಂತು ಏನು ಮಾತಾಡ್ತಾ ಇರ್ಬೋದಲ್ಲ, ಅದು ಅಷ್ಟು ಅಪಾರ್ಚುನಿಟಿನ ನನಗೆ ಕೊಟ್ಟಿರೋದು ಬೆಥನಿ ಇನ್ಸ್ಟಿಟ್ಯೂಟ್, ಬೆಥನಿ ಹೈಸ್ಕೂಲ್. ನಾನು ಯಾವುದೇ ಸ್ಟೇಜಿಗೆ ಹೋದ್ರೂ ಆ ಇನ್ಸ್ಟಿಟ್ಯೂಟ್ನ ನೆನಪಿಸ್ತೀನಿ. ಏನಕ್ಕಂದ್ರೆ ನನ್ನ ಫಸ್ಟಿಂದ ಬಂದಿರೋ ಸ್ಪೀಚ್ ಕಾಂಪಿಟಿಷನ್ಸ್ ಆಗಿರ್ಬೋದು, ಆಶುಭಾಷಣ ಸ್ಪರ್ಧೆಗಳಾಗಿರ್ಬೋದು, ಎಲ್ಲಾನು ನನಗೆ ಬಂದಿರೋದು ಏಯ್ತ್ ಟು ಟೆಂತ್. ಅದು ನನ್ನ ಫೌಂಡೇಶನ್, ಅಲ್ಲಿ ಬಂದಿರೋದು ನನ್ನ ಎಜುಕೇಶನ್ ಫೌಂಡೇಶನ್. ಇನ್ನೊಂದು ಏನಕ್ಕೆ ಅಂದ್ರೆ, ನಾನು ಒಂದು ಸ್ವಲ್ಪ ಫಿನಾನ್ಷಿಯಲಿ ಪೋರ್ ಬ್ಯಾಕ್ಗ್ರೌಂಡ್ ಇದ್ದಿದ್ರಿಂದ ನನ್ನ ಯೂನಿಫಾರ್ಮ್ಸ್ ಇಂದ ಹಿಡಿದು ಎಲ್ಲಾನು ಬೆಥನಿ ಇನ್ಸ್ಟಿಟ್ಯೂಟ್ ಪ್ರೊವೈಡ್ ಮಾಡಿರೋದು. ನನಗೆ ಫೀಸ್ ಅನ್ನೋದು ಏನಿದೆ ಅದನ್ನ ರೆಡ್ಯೂಸ್ ಮಾಡಿರೋದು. ಎಲ್ಲ ಸ್ಟೂಡೆಂಟ್ಸಿಗೂ ಒಂದು ಫೀಸ್ ಇತ್ತು, ನನಗೆ ಒಂದು ಸ್ವಲ್ಪ ಕಮ್ಮಿ ಫೀಸ್ ತಗೊಳ್ತಾ ಇದ್ರು ಅಲ್ಲಿರೋ ಸಿಸ್ಟರ್ಸ್ಗಳಾಗಿರ್ಬೋದು. So Bethany is one foundation ನನಗೆ. ಯಾವತ್ತು ಬೆಥನಿ ಇನ್ಸ್ಟಿಟ್ಯೂಟ್ ನಾನು ಇವತ್ತು ಇಲ್ಲಿದ್ದೀನಿ ಅಂದ್ರೆ ಅದು ಒಂದು ಕಾರಣನೇ. ಇನ್ನೊಂದು, ಟೆಂತ್ ಅಲ್ಲಿ ನೈಂಟಿ ಪರ್ಸೆಂಟೇಜ್ ಬಂತು. First P U C score ನಂದು ಎಷ್ಟಿರ್ಬೋದು? ಒಂದು random guess. First P U ಸಿಯಲ್ಲಿ ನನ್ನ ಮಾರ್ಕ್ಸ್ ಎಷ್ಟಿರ್ಬೋದು? ರ್ಯಾಂಡಮ್ ಆಗಿ ಒಂದು ಗೆಸ್ ಮಾಡಿ ಅಷ್ಟೇ. ಫೈವ್ ಹಂಡ್ರೆಡ್ ಅಬೋನಾ? ನನ್ನ score is fifty five percentage. P U C first P U C score ನಂದು ಫಿಫ್ಟಿ ಫೈವ್ ಪರ್ಸೆಂಟೇಜ್. ಏನಕ್ಕೆ ಅಂತ ಅಂದರೆ ನಾನು ಕಾಲೇಜಿಗೆ ಹೋಗಲಿಲ್ಲ, ಬರೀ N C C camp camp ಅಂತ ಹೋಗ್ತಾ ಇದ್ದೆ. ಲಾಸ್ಟ್ ತರ್ಟಿ ಡೇಸ್ ಅಷ್ಟೇ ಕಾಲೇಜ್ ಹೋಗಿದ್ದೀನಿ ಅನ್ಸುತ್ತೆ, ಒಂದು two months. So fifty five percentage is ನನ್ನ first P U C score. ನನ್ನ second P U C score is seventy three percentage. ಇದು ಯಾವುದು ಬರಲ್ಲ ಬಯೋಡೇಟಾದಲ್ಲಿ, ಯಾಕೆ ಹೇಳಿ? ಇದು ಆಲ್ ನೆಗೆಟಿವ್ಸ್. ಪಾಸಿಟಿವ್ ಏನಿದೆ ಹೇಳಿ? ಎನ್ ಸಿ ಸಿ ಕ್ಯಾಂಪಲ್ಲಿ ನ್ಯಾಷನಲ್ಸಿಗೆ ಹೋಗಿದ್ದೀನಿ ಅಂತ. That is one achievement. ಆ ಅಚೀವ್ಮೆಂಟ್ಗೋಸ್ಕರ ಬ್ಯಾಕ್ಗ್ರೌಂಡಲ್ಲಿರೋ ಹಾರ್ಡ್ ವರ್ಕ್ ಏನು ಹೇಳಿ, ಕಾಲೇಜಿಗೆ ಹೋಗಿಲ್ಲ, ಲಾಸ್ಟ್ ಟೂ ಮಂತ್ಸ್ ಹೋಗಿರೋದು. ಅದರಲ್ಲಿ ನಾನು ಪಾಸ್ ಆಗಲೇಬೇಕು. P U C seventy three marks ಬರಬೇಕು ಅಂದರೆ it is not a small ಇಶ್ ಸ್ಮಾಲ್ ವರ್ಕ್. ಅದಕ್ಕೋಸ್ಕರ ನಾನು ಹಿಂದೆ ಹಾರ್ಡ್ ವರ್ಕ್ ಮಾಡಲೇಬೇಕು, ಪ್ಲಸ್ ನನಗೆ ಎನ್ ಸಿ ಸಿಲಿ ಇರಬೇಕು. ಸೊ ಟೂ ಟೈಮ್ಸ್ ಎರಡು ಬೋಟಲ್ಲಿ ಕಾಲಿಟ್ಟಿರೋ ಥರ. ಅದಕ್ಕೆ ಎಲ್ಲದಕ್ಕೂ ಬೇಕಾಗಿರೋದು ಹಾರ್ಡ್ ವರ್ಕ್.
ಆಫ್ಟರ್ ನಾನು ಡಿಗ್ರಿಗೆ ಜಾಯ್ನ್ ಆದಮೇಲೆ it was like very smooth. ಯಾಕಂದರೆ ನನ್ನ ಕರಿಕ್ಯುಲರ್ ಪ್ಲಸ್ ನಾವು ಡಿಗ್ರಿ ಏನು ಮಾಡ್ತೀವಿ, ಡಿಗ್ರಿ ಓದಬೇಕಾದ್ರೆ ಎಸ್ಪೆಷಲಿ ನಾಲ್ಕು ವರ್ಷ ನಮಗೆ ಸಾಕಷ್ಟು ಟೈಮ್ ಇರುತ್ತೆ.